ಬೋಧ್ ಗಯಾ BT ಕಾಯ್ದೆ 1949 BTMC ಕಾಯ್ದೆ ವಿರೋಧಿಸಿ ಒಂದು ದೇಶದ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲ್ನಲ್ಲಿ ಇದು 5 ಲಕ್ಷ ಬೌದ್ಧರ ಸಾರ್ವಜನಿಕ ಸಭೆ ಪಾಟ್ನಾದಲ್ಲಿ ನಡೆಯತಕ್ಕಂಥ ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ನಾನು ತುಂಬ ಹೃದಯದಿಂದ ಆಹ್ವಾನಿಸುತ್ತೇನೆ.
चलो मैं क्या
ಇವತ್ತಿನ ಪತ್ರಿಕಾಗೋಷ್ಠಿಗೆ ವೇದಿಕೆ ಮೇಲೆ ಬುದ್ಧವಿಹಾರ ನಿರ್ಮಾಣ ಸಮಿತಿ ಅಧ್ಯಕ್ಷರಾದಂಥ ರಾಜಶೇಖರ್ ಯಡಳ್ಳಿ ಸಾಹೇಬರು ಬಂದು ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬೌದ್ಧ ಮಹಾಸಭಾದ ರಾಜ್ಯ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಹೋಳ್ಕರ್ ಸರ್ ಅವರು ಕೂಡ ವೇದಿಕೆಗೆ ಬರ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
यस
ಇಂಟಲೆಕ್ಚುವಲ್ಸ್, ಯೂನಿವರ್ಸಿಟಿ ಪ್ರೊಫೆಸರ್ಗಳು, ಆಮ್ಯಾಗೆ ತತ್ವಜ್ಞಾನಿಗಳು, ಧರ್ಮದ ಅಧ್ಯಯನ ಮಾಡಿದಂಥ ದೊಡ್ಡ ದೊಡ್ಡ ಬಿಕ್ಕುಗಳು, ಇವರೆಲ್ಲರೂ ಸೇರಿ ಒಂದು ಏನಾದರೂ ಮಾಡ್ಬೇಕಂತ ಈ ಸಂಘಟನೆಯನ್ನು ಹುಟ್ಟಾಕಿ ಭಾರತದಲ್ಲಿ ಮತ್ತೆ ಬೌದ್ಧ ಧರ್ಮದ ಪುನರುತ್ಥಾನದ ಜೊತೆಗೇನೆ 84,000 ಸ್ತೂಪಗಳನ್ನು ಮಂದಿರಗಳಾಗಿ ಪರಿವರ್ತನೆ ಮಾಡಿ ಆ ಮಂದಿರಗಳೊಳಗೆ ಪಟ್ಟಭದ್ರ ಹಿತಾಸಕ್ತಿಗಳು ಪುರೋಹಿತರಾಗಿ ಪೂಜೆ ಸಲ್ಲಿಸಿ ಅದರಿಂದ ಬರ್ತಕ್ಕಂಥ ಆದಾಯವನ್ನು ಸ್ವಯಂ ಮಾಡ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ಈ ಹೋರಾಟವನ್ನು ಇವತ್ತು ಭಾರತದಲ್ಲಿ ಕೈಗೆತ್ತಿಕೊಂಡಿದೆ. ಅದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಎರಡೂ ಸಂಘಟನೆಗಳ ಮುಖ್ಯಸ್ಥರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ತಮ್ಮ ಮುಂದೆ ಸವಿಸ್ತಾರವಾಗಿ ಮಾತನಾಡಲಿದ್ದಾರೆ.
प्रेस मीडिया में देखते Buddhavihar में
ಚೇರ್ ಹಾಕೊಂಡು ಕೂಡ್ತೀರೇನು?
ನಾ ಈ ಕಡೆ
ಕೂಡ್ರಿ.
मुकद्दस माइक चलो बनना है।
ಸಾರ್ವಜನಿಕ ಸಭೆ.
ಇಲ್ಲಿ ನೋಡ್ರಿ ಒಂದು ನಿಮಿಷ. ಎಡಳಿ ಸರ್, ಸ್ವಲ್ಪ ಮುಂದಕ್ಕೆ ಬರ್ರಿ. ಒಂದು ನಿಮಿಷ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ ಇವತ್ತಿನ ಈ ಪತ್ರಿಕೆ ಗೋಷ್ಠಿ ಮಾಡುವ ಉದ್ದೇಶ ಇಷ್ಟೇ. ಈಗ ಸೆಪ್ಟೆಂಬರ್ 17ನೇ ತಾರೀಕು ಈಗಾಗಲೇ ಘೋಷಣೆ ಆಗಿದೆ, ಸುಮಾರು ಸಭೆಗಳಾಗಿದೆ ಇಡೀ ಭಾರತ ತುಂಬ, ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಸಭೆಗಳನ್ನು ಆಯೋಜನೆ ಮಾಡಿ ಸುಮಾರು 6 ತಿಂಗಳು ಬಿಫೋರ್ ಇದನ್ನು ಪ್ಲ್ಯಾನಿಂಗ್ ಮಾಡಿಕೊಂಡು ಈ ಚಳುವಳಿಯನ್ನು
ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಸ್ರಿ, ಯಾರು ಪಕ್ಕದ.
ನಾನು
ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ರಿ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ರಿ.
ಅಲ್ಲ, ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಮಾಡಿ, ಹಾಗೆ ಈ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ BSIನ ರಾಜ್ಯ ಏನು ಆರ್ಗನೈಸ್ ಸೆಕ್ರೆಟರಿ ಅಂಥೇಳಿ ಹೋಳ್ಕರ್ ಸರ್ ಕೂಡ ವೇದಿಕೆಯನ್ನು ಅಲಂಕರಿಸಿದ್ದಾರೆ.
ಈಗ ಫೋನ್ ಹಚ್ಕೊಡ್ರಿ,
ಹಾಗೆ ಈ ಬುದ್ಧವಿಹಾರ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದಂಥ ರಾಜಶೇಖರ್ ಯಡಳ್ಳಿಯವರು ಕೂಡ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ನಾನು ವೆಂಕಟೇಶ್ ವಗ್ಗನವರ್ ಅಂಥೇಳಿ the All India Buddhist ಫೋರಮ್ದ ಕರ್ನಾಟಕದ ಕೋಆರ್ಡಿನೇಟರ್ ಆಗಿ ನಾನು ದಿಲ್ಲಿಯಲ್ಲಿ ಸಭೆ ಕರೆದಾಗ ನಾನು ಆ ಸಭೆಯಲ್ಲಿ ನನ್ನ ಆಯ್ಕೆ ಮಾಡಿ ಆದೇಶನ ಮಾಡಿದ್ದಾರೆ. ಅದರ ನಿಮಿತ್ತವಾಗಿ ಕರ್ನಾಟಕದ ನಾನು ರಿಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ಸಭೆಗಳನ್ನು ಮಾಡೋದು, ಈ ಚಳವಳಿಯ ಕಟ್ಟುವ ನಿಟ್ಟಿನಲ್ಲಿ ಪೂರಕವಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಈಗ ಸೆಪ್ಟೆಂಬರ್ 17ನೇ ತಾರೀಕು ಏನು ನಡೆಯುವಂಥದ್ದು ಮುಖ್ಯ ಪಟ್ನಾ ಚಲೋ ಕಾರ್ಯಕ್ರಮವನ್ನು ಈ ಸಂಸ್ಥೆಯ ಮುಖಾಂತರ ಅಖಿಲ ಭಾರತೀಯ ಬೌದ್ಧ ವೇದಿಕೆ ಮತ್ತು ಇನ್ನುಳಿದ ಎಲ್ಲ ಬೌದ್ಧ ಸಂಘಟನೆಗಳ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಡಿನ ಎಲ್ಲ ಪ್ರಮುಖ ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರು ಮತ್ತು ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ಸೇರಿದಂತೆ ಈ ಚಳವಳಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇದು 17ನೇ ತಾರೀಕು ಎಲ್ಲರೂ ಪಟ್ನಾದಲ್ಲಿ ಸೇರಿ ಸಭೆ ಸೇರಿ ಸರ್ಕಾರಕ್ಕೆ ಒತ್ತಾಯ ಮಾಡುವುದರ ಜೊತೆಗೆ ನಮ್ಮ ಹಕ್ಕುಗಳನ್ನು ಅಲ್ಲಿ ಸರ್ಕಾರಕ್ಕೆ, ಬಿಹಾರ್ ಸರ್ಕಾರಕ್ಕೆ ನಾವು ನಮ್ಮ ಹಕ್ಕೊತ್ತಾಯಗಳನ್ನು ಸಲ್ಲಿಸ್ತಾ ಇದ್ದೇವೆ. 17ನೇ ತಾರೀಕು 10 ಗಂಟೆಗೆ ನಾವು ಅಶೋಕ್ ಗಾಂಧಿ ಮೈದಾನದಲ್ಲಿ ಎಲ್ಲರೂ ಸುಮಾರು 5 ಲಕ್ಷ ಜನರೊಂದಿಗೆ ನಾವು ಅಲ್ಲಿ ಸೇರಿ ಅಲ್ಲಿ ಒಂದು ಅನಾಗರಿಕ ಧಮ್ಮ ಪಾಲಸಿ ಇದಕ್ಕೆ ಪ್ರಮುಖ ಈ ಹೋರಾಟಕ್ಕೆ ಮುಂಚೂಣಿ ಮೊಟ್ಟ ಮೊದಲು ಈ ಭಾರತಕ್ಕೆ ಬಂದು ಈ ಬುದ್ಧಗಯವನ್ನು ಕಂಡುಕೊಂಡು ಅದರ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಬಹುತೇಕ 1843ರಿಂದ ಈ ಹೋರಾಟ ಪ್ರಾರಂಭ ಆಗಿದೆ, 1843. ತದನಂತರ 1991 ಸಸಾಯಿ ಬಂತೇಜರ ಮಾರ್ಗದರ್ಶನದಲ್ಲಿ ಅದು ಜಂತರ್ ಮಂತರದಲ್ಲಿ 1991 ಜಂತರ್ ಮಂತರದಲ್ಲಿ ದಿಲ್ಲಿಯಲ್ಲಿ ಅದನ್ನು ಒಂದು ಪ್ರತಿಭಟನೆ ಮಾಡಿದ್ರು, ಬುದ್ಧ ಗಯಾ ಮುಕ್ತಿ ಆಂದೋಲನ. ಅದರ ಮುಂದಿನ ಭಾಗವಾಗಿ ಈಗ 2024 ಪಟ್ನಾ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸುಮಾರು 5 ಲಕ್ಷ ಜನ ಅಲ್ಲಿ ಸೇರುವುದರೊಂದಿಗೆ ನಮ್ಮ ಹಕ್ಕು ಒತ್ತಾಯಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ಒಂದು ವೇಳೆ ಈ ನಮ್ಮ ಹಕ್ಕುಗಳಿಗೆ ಅವರು ಸ್ಪಂದಿಸದೇ ಇದ್ದರೆ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ನಮ್ಮ ಡಿಮ್ಯಾಂಡ್ಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಇಷ್ಟು ಈ ಒಂದು ಮುಖ್ಯ ಉದ್ದೇಶ. ಕರ್ನಾಟಕದಲ್ಲಿ ನಾವು ನಾಳೆ 8ನೇ ತಾರೀಕು ಬೆಂಗಳೂರಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅಲ್ಲಿ ಈ ನ್ಯಾಷನಲ್ ಕಮಿಟಿಯವರು ಎಲ್ಲರೂ ಬರ್ತಾ ಇದ್ದಾರೆ. ಪ್ರಜ್ಞಾಶೀಲ್ ಮಂತೆ ಮಹಾತೇರೋ ಇದರದ್ದು ಮಾರ್ಗದರ್ಶಕರು, ಅಶೋಕ್ ಲಾಮಾ ಅಂಥೇಳಿ General Secretary, All India Buddhist Forum General Secretary ಅವ್ರು ಬರ್ತಾ ಇದ್ದಾರೆ. ಆಮೇಲೆ ನಾಗ್ಪುರಿಂದ ನಮ್ಮ ಬೌದ್ಧ ಸಮತಾ ಸೈನಿಕ ದಳದ ಪ್ರವೀಣ್ ಕುಮಾರ್ ಅಂಥೇಳಿ ಅಂತಾರಾಷ್ಟ್ರೀಯ ಸಂಯೋಜಕರು, ಅಂತಾರಾಷ್ಟ್ರೀಯ ಸಂಯೋಜಕರು SSD ಅವರು ಕೂಡ ಆ ಸಭೆಗೆ ಬರ್ತಾ ಇದ್ದಾರೆ. ಕರ್ನಾಟಕದ ಪ್ರಮುಖ ನಮ್ಮ ಏನು ಚಳವಳಿ ನಾಯಕರಿದ್ದಾರೆ, DSSದವರು ಮತ್ತು ಎಲ್ಲ ನಾಗೋರ್ ಬಣ, ಆಮೇಲೆ DG Sagar ಬಣ, ಮಾವಳಿ ಶಂಕರ್ ಅವರ ಬಣ ಎಲ್ಲರೂ ನಾವು ಸೇರ್ತಾ ಇದ್ದೇವೆ. 8ನೇ ತಾರೀಕು ಅಲ್ಲಿ ಮತ್ತೊಮ್ಮೆ ನಾವು ಸಭೆ ಸೇರಿ ಕರ್ನಾಟಕದ ನಾವು ಏನು ಮಾಡಬೇಕು, ನಾವೆಲ್ಲರೂ ಏನು ತೀರ್ಮಾನ ತಗೊಳ್ಬೇಕು ಅನ್ನೋಂಥ ಒಂದು ನಿರ್ಣಯಗಳನ್ನು ತೆಗೆದುಕೊಂಡು ನಾವು ಪ್ರೆಸ್ ಮೀಟನ್ನು ಅಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಈ ಎಲ್ಲ ಹೋರಾಟವನ್ನು ನಾವು ತಮ್ಮ ಗಮನಕ್ಕೆ ತರಬಸ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿ ಕೂಡ ತಮ್ಮ ನಾನು ಇಲ್ಲಿ ನಮ್ಮ ಕೋಳ್ಕರ್ ಸರ್ ಕೂಡ ತಮ್ಮ ಜೊತೆ ಹಂಚಿಕೊಳ್ತಾರೆ, ಹೆಚ್ಚಿನ ಮಾಹಿತಿ ಅವರು ಕೂಡ ತಮ್ಮ ಜೊತೆ ಹಂಚಿಕೊಳ್ತಾರೆ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ವೆಂಕಟೇಶ್ ವಗ್ಯಾನವರ್ ಅಂತ ಹೇಳಿ ನಾನು ಇದು All India Buddhist Forum Karnataka ವಿಭಾಗದ ಸಂಯೋಜಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಹೋಳ್ಕರ್ ಅವ್ರ ಇನಿಷಿಯಲ್ ಹೇಳಿ. ಹೋಳ್ಕರ್ ಅವ್ರು.
ಬಸವರಾಜ್ ಹೋಳ್ಕರ್.
ಬಸವರಾಜ್.
ಬಸವರಾಜ್ ಹೋಳ್ಕರ್.
ಹೋಳ್ಕರ್.
ಇದೇ ಸಂದರ್ಭದಲ್ಲಿ ನನ್ನ ಇನ್ನೋರ್ವ ಗೆಳೆಯರಾದಂಥ ನಾಗರಾಜ್ ಲಂಬು ಅವರು ಬರಬೇಕು, ಶರಣು ಕಟ್ಟ ಮನಿಯವರು ಕೂಡ ಇಲ್ಲಿ ಈ ವೇದಿಕೆಯಲ್ಲಿ ಬರ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ನೀವು ಓದ್ತೀನಿ.
ಎಸ್.
ಅಲ್ಲಿ ಯಾರು ಮಾತಾಡಕತ್ತಾರ?
ಜೈ ಭೀಮ್. ಎಲ್ಲ ಬಂಧುಗಳಿಗೆ ಮತ್ತು ಪತ್ರಕರ್ತರಿಗೆ ಈ ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲ ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ತಮಗೆಲ್ಲ ತಿಳಿದಂತೆ ಈ ದೇಶದಲ್ಲಿ ಬೌದ್ಧ ಧರ್ಮ ಹುಟ್ಟಿ ಅದು ಜಗತ್ತಿನಾದ್ಯಂತ ಎಲ್ಲ ಕಡೆ ಪಸರಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬುದ್ಧಿಸ್ಟ್ ದೇಶಗಳು ಪ್ರಗತಿ ಹೊಂದಿದ್ದರೂ ಈ ದೇಶದಲ್ಲಿ, ಈ ನಮ್ಮ ದೇಶದಲ್ಲಿ
ನೋಡ್ರಿ, ಎರಡು
ಅದು ಪ್ರಗತಿ ಹೊಂದದೆ ಮತ್ತು ಅದನ್ನು ವ್ಯವಸ್ಥಿತವಾಗಿ ಈ ದೇಶದಲ್ಲಿ ಅದನ್ನು ಪ್ರಗತಿ ಹೊಂದಲಿಕ್ಕೆ ಬಿಡದೆ ಅದನ್ನು ಒಂದು ಅವನತಿಗೆ ನೂಕಲ್ಪಟ್ಟಿದೆ. ಈ ಸಾಮ್ರಾಟ್ ಅಶೋಕ್ ಚಕ್ರವರ್ತಿಯವರು ಕಟ್ಟಿದಂಥ 84,000 ಬುದ್ಧ ವಿಹಾರಗಳು ಈ ದೇಶದಲ್ಲಿ ಅವು ಈಗ ಯಾವ ಸ್ಥಿತಿಯಲ್ಲಿವೆ, ಎಲ್ಲಿವೆ ಅನ್ನೋದು ಸಹ ಬುದ್ಧಿಸ್ಟರಿಗೆ ಗೊತ್ತಿಲ್ಲದ ಸಂಗತಿಯಾಗಿದೆ. ಹಾಗಾಗಿ ಈ ಜಗತ್ತಿನಲ್ಲಿ ಈ ಮುಸ್ಲಿಂ ಸಮುದಾಯ, ಮುಸ್ಲಿಂ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮ ಅವರಲ್ಲಿರ್ತಕ್ಕಂಥ ಧಾರ್ಮಿಕ ಸ್ಥಳಗಳು ಅವರ ಒಂದು ಅಭಿವೃದ್ಧಿ ಅಂಡರ್ನಲ್ಲಿ ಆಡಳಿತದಲ್ಲಿರುವುದರಿಂದ ಈ ದೇಶದಲ್ಲಿರ್ತಕ್ಕಂಥ ಬೌದ್ಧ ವಿಹಾರ, ಮಹಾಬೋಧಿ ಸೊಸೈಟಿ ಈ ಬುದ್ಧಿಸ್ಟ್ ಒಂದು ಆಡಳಿತಕ್ಕೆ ಒಳಪಟ್ಟಿಲ್ಲ. ಅದು ಈ ದೇಶದ ಒಂದು ಬ್ರಾಹ್ಮಣಶಾಹಿ ಒಂದು ತುಳಿತಕ್ಕೊಳಗಾಗಿ ಅವರ ಅಂಡರ್ದಲ್ಲಿ ಒಂದು BT act ಕಾಯ್ದೆ ಪ್ರಕಾರ ಈ ಬ್ರಾಹ್ಮಣ ಶಾಹಿ 4 ಜನ ಆಡಳಿತ ಮಂಡಳಿ ಮತ್ತು ಬುದ್ಧಿಸ್ಟ್ 4 ಜನ, ಆ ಬಿಹಾರದ ಪಾಟ್ನಾದ ಒಂದು ಡೆಪ್ಟಿ ಕಮಿಷನರ್ ಒಬ್ಬರು. ಹೀಗಾಗಿ ಈ ಆಡಳಿತ ಮಂಡಳಿ ಈ ಬುದ್ಧಿಸ್ಟ್ ಒಂದು ಒಳಪಟ್ಟಿಲ್ಲ. ಹೀಗಾಗಿ ಇದಕ್ಕೆ ಅನೇಕ ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ, ಇದು ಹೋರಾಟ. ಆದರೂ ಸಹ ಇದು ಒಂದು ನಮ್ಮ ಬುದ್ಧಿಸ್ಟ್ ಒಂದು ವ್ಯವಸ್ಥೆಗೆ ಒಳಪಡದೇ ಇದ್ದದಕ್ಕಾಗಿ ಈಗ ಇದೇ ಒಂದು ಸೆಪ್ಟೆಂಬರ್ 17ರಂದು ಪಾಟ್ನಾದಲ್ಲಿ ಗಾಂಧಿ ಮೈದಾನದಲ್ಲಿ ಒಂದು ಬೃಹತ್ 5 ಲಕ್ಷ ಜನರನ್ನು ಒಳಗೊಂಡಂತೆ ಒಂದು ಸಭೆಯನ್ನು ಮಾಡಿ ಈ BT ಕಾಯ್ದೆ 1949ಕ್ಕೆ ಒಂದು ವಿರೋಧ ವ್ಯಕ್ತಪಡಿಸ್ತಾ ಆ ಒಂದು ಬುದ್ಧ ಮಹಾಬೋಧಿ ವಿಹಾರವನ್ನು ಬುದ್ಧರಿಗೆ ವರ್ಗಾಯಿಸಬೇಕು ಅನ್ನೋ ಒಂದು ವಿನಂತಿ ಮೇರೆಗೆ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಈ ಒಂದು ವಿಷಯವನ್ನು ಹೆಚ್ಚೆಚ್ಚು ಪ್ರಸಾರ ಮಾಡಿ ಒಂದು ಪ್ರಚಾರ ಕೊಡಬೇಕಾಗಿ ವಿನಂತಿಸ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆ.
ಈಗ ಮುಗಿತಾ
ಸರ್ ಒಂದು
ಇಲ್ಲ, ಬುದ್ಧಿಸ್ಟ್ ಅವ್ರಿಗೆ ಕೊಡ್ಬೇಕಂದ್ರೆ 1949ಕ್ಕಿಂತ ಮೊದಲು ಯಾರಿಗೆ ಕೈಯಲ್ಲಿತ್ತು?
ಸ್ವಲ್ಪ ಸರ್, ಅದು ಬ್ರಿಟಿಷ್ ಸರ್ಕಾರ ಇತ್ತು. ಬ್ರಿಟಿಷ್ ಸರ್ಕಾರ ಇದ್ದಾಗ ಅವಾಗ ಕಾಂಗ್ರೆಸ್ಸಿನ ಕೆಲವೊಂದಷ್ಟು ನಾಯಕರು, ನಮ್ಮ ನೆಹರು ಅವರಾಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಾಗಿರ್ಬೋದು, ಇತರೆ ನಾಯಕರು, ಕಾಂಗ್ರೆಸ್ಸಿನ ನಾಯಕರು ಕನ್ನಿಂಗ್ ಹ್ಯಾಮ್ಸ್ ಅವರ ಏನು ಅದನ್ನು ಭಾರತಕ್ಕೆ ಅದನ್ನು ಪರಿಚಯಿಸಿ ಏನು ಅದನ್ನು ಬುದ್ಧಗಯಾವನ್ನು ಇಲ್ಲಿ ಇದೆ ಅನ್ನೋದು ಕೂಡ ಗೊತ್ತಿದ್ದಿಲ್ಲ. ಬುದ್ಧಗಯ ಇಲ್ಲಿ ಇದೆ ಅನ್ನೋದು ಗೊತ್ತಿದ್ದಿಲ್ಲ. ಅನಾಗರಿಕ ಧಮ್ಮಪಾಲ್ ಅವರು ಭಾರತಕ್ಕೆ ಬಂದಾಗ ಅದನ್ನು ಏನು ನವೀಕರಣಗೊಳಿಸಿ ಆರ್ಕಾಲಜಿ ಡಿಪಾರ್ಟ್ಮೆಂಟ್ಗೆ ಅದನ್ನು ಆಹ್ವಾನ ಮಾಡಿ ಅದನ್ನೆಲ್ಲ ಅದನ್ನು ಏನು ಸ್ವಚ್ಛಗೊಳಿಸಿದ ನಂತರ ಇಲ್ಲಿ ಸರ್ಕಾರ, ಭಾರತ ಸರ್ಕಾರದವರು ಏನು ಬ್ರಿಟಿಷ್ ಸರ್ಕಾರ ತಿಳಿಸಿದಾಗ ಅದೊಂದು ಕಮಿಟಿ ಮಾಡ್ಲಿಕ್ಕೆ ಹೇಳ್ತಾರೆ. ಇದೊಂದು BTMC act ಒಂದು ಕಾಯ್ದೆ ಮಾಡಿ ನೀವು ಅದನ್ನು ಆಡಳಿತಕ್ಕೆ ಒಳಪಡಿಸಿ ಅದನ್ನು ನಡೆಸುವಂಥ ಕೆಲಸ ಮಾಡ್ರಿ ಅಂತೇಳಿ ಅವಾಗಿನ ಬಿಫೋರ್ ಸಂವಿಧಾನ ಜಾರಿ ಆಗೋಕ್ಕಿಂತ ಪೂರ್ವದಲ್ಲಿ ಇದೊಂದು ತಗೊಂಡಂಥ ನಿರ್ಣಯ.
ಚಲೋ.
ಅದಕ್ಕೆ ನಾವು ಇವತ್ತು ವಿರೋಧ ಮಾಡ್ತಾ ಇದ್ದೇವೆ. ಬಿಫೋರ್ ನೀವು ಸಂವಿಧಾನ ಜಾರಿ ಆದ ನಂತರ ಬದಲಾವಣೆ ಆಗಬೇಕು ಅನ್ನೋಂಥದ್ದು ನಮ್ಮ ಡಿಮ್ಯಾಂಡ್ ಇದೆ. ಯಾಕೆಂತಂದ್ರೆ ಬಿಫೋರ್ ಸಂವಿಧಾನ ಬದಲಾವಣೆ ಆಗೋಕೆ ಆದ ನಂತರ ಸಾಕಷ್ಟು ಬದಲಾವಣೆ ಬಂದಿದೆ, ಈ ದೇಶದಲ್ಲಿ ಬದಲಾವಣೆ ಬಂದಿದೆ, ಕಾನೂನು ಮುಖಾಂತರ ತಿದ್ದುಪಡಿ ತಂದಿದ್ದಾರೆ. ಹಾಗಾಗಿ ಈ ಬುದ್ಧ ಗಯಾ ಏನಿದೆ ಬೌದ್ಧರಿಗೆ ಕೊಡಬೇಕು ಅನ್ನೋದು ಒಂದು ನಮ್ಮದು ಮೂಲ ಅಜೆಂಡಾ ಇದೆ. ಬೌದ್ಧರಿಗೆ ಹಸ್ತಾಂತರಿಸಬೇಕು ಮತ್ತು ಇಲ್ಲಿ ಅನ್ಯ ಧರ್ಮೀಯರು ಇದ್ರೊಳಗೆ ಇರಬಾರ್ದು ಅನ್ನೋದು ನಮ್ಮದು ಒಂದು ಹಕ್ಕೊತ್ತಾಯ ಇದೆ. ಇಲ್ಲಿ 4 ಜನ ಸುಮ್ಮನೆ ಹೆಸರಿಗೆ ಬೌದ್ಧರು ಅಂತ ಹೇಳಿ ನೇಮಕ ಮಾಡಿದ್ದಾರೆ. ಅವ್ರು ಯಾರು ಕೂಡ ಬೌದ್ಧರ ಅನುಯಾಯಿಗಳಲ್ಲ. ಅವರು ಸುಮ್ಮನೆ ತೋರಿಕೆಗಾಗಿ ಬೌದ್ಧರಾಗಿ ಅಲ್ಲಿ ಇಲ್ಲ ಸಲ್ಲದ ಆಚಾರ ವಿಚಾರಗಳನ್ನು ಬುದ್ಧರ ಸಿದ್ಧಾಂತದ ವಿರೋಧವಾಗಿ ಅಲ್ಲಿ ಹೋಮ ಹವನ ನೋಡಿರ್ಬೇಕು ನೀವು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದಾರೆ, ಬುದ್ಧ ಗಯದೊಳಗೆ ಗಂಟಿ ಬಾರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ, ಆರತಿ ಎತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬುದ್ಧ ಇದನ್ನು ವಿರೋಧಿಸಿದಾನೆ, ಇದನ್ನು ಕಡಖಂಡಿತವಾಗಿ ವಿರೋಧಿಸಿದಾನೆ. ಬುದ್ಧನ ಆರತಿ ಮಾಡ್ತಾ ಇದ್ದಾರೆ. ಇದೆಂಥದ್ದು ಎಲ್ಲ ಮನುವಾದಿಗಳ ಹಿಡನಲ್ಲಿ ಅದು ಇವತ್ತು ಕಪಿ ಮುಷ್ಟಿಯೊಳಗೆ ಸಿಕ್ಕಿದೆ ಅಂತ ನನ್ನ ಇದೆ. ಇಡೀ ಇದು ಜಗತ್ ಜಾರಿತಾ ಇದೆ. ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ನಾವು ಕೂಡ ಇದಕ್ಕೆ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಒಂದು ವಾಯ್ಸ್ ರೈಸ್ ಮಾಡಬೇಕು, ಈ ಭಾರತ ಸರ್ಕಾರಕ್ಕೆ ಒತ್ತಡ ತರಬೇಕು, ಇದು ಬೌದ್ಧರಿಗೆ ಕೊಡಬೇಕು, ಭಾರತದ ಬೌದ್ಧರಿಗೆ ಕೊಡಬೇಕು. ಮತ್ತು ಬುದ್ಧರ ವಿಚಾರಗಳನ್ನು ಏನು ವೈಜ್ಞಾನಿಕ ತಳಹದಿ ಮ್ಯಾಗ ಏನು ಬುದ್ಧರು ಹೇಳಿದಾರೆ ಆ ರೀತಿನೇ ಅಲ್ಲಿ ನಡೀಬೇಕು ಅನ್ನೋಂಥದ್ದು. ಇವತ್ತು ನೋಡ್ಬೇಕು ನೀವು ಅಲ್ಲಿ ಹೋದಾಗ, ಬುದ್ಧಗಯ ಹೋದಾಗ ಪೂಜೆ, ಬುದ್ಧರ ಪಾದಗಳನ್ನು ಅಲ್ಲಿ ಕಲ್ಲಿನ ಪಾದಗಳಿದಾವೆ, ವಿಷ್ಣುವಿನ ಪಾದ ಅಂತೇಳಿ ಪೂಜೆ ಮಾಡ್ತಾ ಇದ್ದಾರೆ. ಇದು ಅಂತ ದುರಂತ ಇದೆ, ದುರಂತ ಇದು ದೇಶದೊಳಗೆ. ಬುದ್ಧರ ವಿಚಾರಗಳನ್ನು ಕೊಲೆ ಮಾಡ್ತಾ ಇದ್ದಾರೆ, ದಿನಂಪ್ರತಿ ಅದು ನಾಶ ಮಾಡ್ತಾ ಇದ್ದಾರೆ. ಅಲ್ಲಿ ಸುಮಾರು ವೈದಿಕರು ಬಂದು ಆರತಿ ಮಾಡುವಂಥದ್ದು, ಆಮೇಲೆ ಹೋಮ ಮಾಡುವಂಥದ್ದು, ಗಂಟಿ ಬಾರಿಸುವಂಥದ್ದು, ಆಮೇಲೆ ವಿಷ್ಣುವಿನ ಅವತಾರ ಅಂತ, ಬುದ್ಧ ವಿಷ್ಣುವಿನ ಅವತಾರ ಅಂತ ಹೇಳುವಂಥದ್ದು, ಇದು ತಪ್ಪು ಸಂದೇಶ ಹೊಂಟಿದೆ ದೇಶದೊಳಗೆ, ತಪ್ಪು ಸಂದೇಶ ಹೊಂಟಿದೆ. ಬುದ್ಧರ ವಿಚಾರಗಳಿಗೆ ಪ್ರತಿದಿನ ಅಪಮಾನ, ಬುದ್ಧರಿಗೆ ಅಪಮಾನ ಸಂದೇಶ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ, ಅಪಮಾನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬುದ್ಧರ ವಿಚಾರಗಳಿಗೆ ಕಗ್ಗೊಲೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವು ಈ ಭಾರತದೊಳಗೆ ನಾವೆಲ್ಲರೂ ಸೇರಿಕೊಂಡು ಇದನ್ನ ಒಂದು ಬುದ್ಧರ ವಿಚಾರಧಾರೆ ಅಂತ ಈ ಬುದ್ಧ ಗಯವನ್ನು ನಾವು ಮರಳಿ ಪಡ್ಕೊಂಡು ಅದನ್ನ ಬುದ್ಧರೇ ನಡ್ಸ್ಕೊಂಡು ಹೋಗುವಂಥದ್ದು ಎಲ್ಲ ಈ ಬೌದ್ಧ ಬಿಕ್ಕುಗಳ ಆಶಯದಂತೆ ಅದನ್ನು ಈ ಭಾರತದಲ್ಲಿ ಉಳಿಸ್ಕೊಳ್ಬೇಕಾಗಿದೆ ಅನ್ನುವಂಥದ್ದು ಒಂದು ವಿಚಾರ. ನಾವು ಪ್ರತಿಭಟನೆ ಇದು ಹಮ್ಮಿಕೊಂಡದ ಒಂದು ವಿಚಾರ ಇದೆ ಇದರಲ್ಲಿ.
ಸರ್, ಬೋಧಗಯ ಒಂದೇ ಈ ಕಾನೂನು ಅಡಿಯಲ್ಲಿ ಬರ್ತಿತ್ತು ಅಥವಾ ಎಷ್ಟು ಇಂಥ
ಇಲ್ಲ ಇಲ್ಲ, ಈಗ ಓಕೆ, ತಾವು ಹೇಳಿದ ಹಾಗೆ ಎಲ್ಲ ಮೋನುಮೆಂಟ್ಸ್ ಏನು ಬುದ್ಧಿಸ್ಟ್ ಮೋನುಮೆಂಟ್ಸ್ ಇದಾವಲ್ಲ, ಇದೇ 1949 ಆ್ಯಕ್ಟ್ ಒಳಗೆ ಮಾಡಿದಾರೆ, ಅಷ್ಟು ಕೂಡ ಹಂಗೆ ಆಗಿದೆ.
ಹಳೆ 1949 ಹಳೆ ಬರುವಂಥ ಎಲ್ಲ ಬುದ್ಧಿಸ್ಟ್ ಮಾನ್ಯುಮೆಂಟ್ಸ್ಗಳು ಮುಂದಿನ ಆಡಳಿತ
ಇವತ್ತು ಎಸ್ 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 ಇವತ್ತು ನೀವು ಇವತ್ತು ಸಾಂಚಿ ತಗೋರಿ, ಆಮೇಲೆ ಸಾರನಾಥ್ ತಗೊಳ್ರಿ, ಬುದ್ಧಗಯ ಆಗಿರ್ಬೋದು, ಲುಂಬಿನಿ, ಇವೆಲ್ಲ ಕೂಡ. ಈ ನೀವು ಲುಂಬಿನಿ ನೇಪಾಳದ ಭಾಗದಲ್ಲಿರೋದ್ರಿಂದ ಈ 49 ಆ್ಯಕ್ಟ್ ಅಲ್ಲಿ ಲಾಗೋ ಇಲ್ಲ. ಅಲ್ಲಿ ನೇಪಾಳದವರು ಸರ್ಕಾರದವರು ಅದನ್ನು ನಡೆಸೋದಿರೋದ್ರಿಂದ ಅಲ್ಲಿ ಈ ಕಾನೂನು ಲಾಗೋ ಇಲ್ಲ. ಉಳಿದ ಭಾರತದ ಸರಹದ್ದಿಯೊಳಗೆ ಏನೇ ಬುದ್ಧರ ಮೋನುಮೆಂಟ್ಸ್ಗಳಿದಾವೆ, ಇದು ಎಲ್ಲ ಅಲ್ಲಿ ಕಮಿಟ್ ಮಾಡಿದ್ದಾರೆ. ಇವತ್ತು ನೀವು ಸಾರನಾಥದೊಳಗೆ ಲಾಸ್ಟ್ ಟೈಮ್ ನಮ್ಮ ಬಿಕ್ಕುಗಳಲ್ಲಿ ಒಳಗಡೆ ಬಿಟ್ಟಿಲ್ಲ. ಪ್ರೇಯರ್ ಮಾಡಲಿಕ್ಕೆ, ಧ್ಯಾನ ಮಾಡಲಿಕ್ಕೆ ಬಿಕ್ಕುಗಳಿಗೆ ನೀವು ಸರ್ಕಾರದವರು ಅದಕ್ಕೆ ನಿರ್ಬಂಧನೆ ಹಾಕಿದ್ರು, ನೀವು ಒಳಗಡೆ ಬರೋಂಗಿಲ್ಲ ಅಂತೇಳಿ. ಅದು ಸರ್ಕಾರ ನೀವು ಪರ್ಮಿಷನ್ ತೊಗೊಂಡು ಬರಬೇಕು ಅಂತ ಹೇಳ್ತಾರೆ. 49 ಆ್ಯಕ್ಟ್ ಅದನ್ನೇ ಹೇಳ್ತಾ ಇದೆ. ನೀವು 49 ಆ್ಯಕ್ಟ್ ಏನು ಹೇಳ್ತಾ ಇದೆ, ನೀವು ಸರ್ಕಾರದ ಪರ್ಮಿಷನ್ ತೊಗೊಂಡು ಒಳಗೆ ಬರ್ಬೇಕಂತ ಹೇಳ್ತಾರೆ. ಬೌದ್ಧ ಬಿಕ್ಕುಗಳು ಪರ್ಮಿಷನ್ ತೊಗೊಂಡು ಹೋಗ್ಬೇಕಾ ಧ್ಯಾನ ಮಾಡಲಿಕ್ಕೆ, ಅಥವಾ ಬುದ್ಧರ ವಿಚಾರಗಳನ್ನು ಅಲ್ಲಿ ಪ್ರಚಾರ ಪ್ರಸಾರ ಮಾಡಲಿಕ್ಕೆ ನಾವು ಸರ್ಕಾರ ಪರ್ಮಿಷನ್ ತಗೋಬೇಕಾ?
ಅಲ್ಲ, ಈ ಹೋರಾಟ ಎಷ್ಟು ವರ್ಷದಿಂದ ನಡೀತಾ ಇದೆ?
ಸುಮಾರು ನೋಡಿ, ಅನಾಗರಿಕ ಧಮ್ಮಪಾಲ ಅವರು 1843ರಿಂದ ಪ್ರಾರಂಭ ಮಾಡಿದ್ದಾರೆ ಇದನ್ನು. 1843ರಿಂದ ಬುದ್ಧಗಯಾವನ್ನ ಮುಕ್ತಿ ಮಾಡಿ ಅಂತೇಳಿ ಮೊಟ್ಟ ಮೊದಲ ವ್ಯಕ್ತಿ ಮಾಡಿದವರು ಅನಾಗರಿಕ ಧಮ್ಮಪಾಲ ಅವರು.
ಅಲ್ಲ, 78 ವರ್ಷ ಬೇಕಾಯ್ತಾ? ಇನ್ನಾದರೂ ನಿಮ್ಮ ಪ್ರತಿಭಟನೆ ಅಂದ್ರೆ 78 ವರ್ಷಗಳಿಂದ ಪ್ರತಿಭಟನೆ ಮಾಡ್ತಾನೆ ಇದ್ದೀರಿ, ವಿರೋಧಿಸ್ತಾನೆ ಇದ್ದೀರಿ, ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂತ?
ಎಸ್, 100 ವರ್ಷ ಇದೀವಿ. ಎಸ್ ಸರ್, ಇದು ಏನಾಗಿದೆ ಇಲ್ಲಿ ಒಂದು ನಮ್ಮ ಭಾರತದ ದುರಂತ ಏನಿದೆ ಅಂತಂದ್ರೆ, ಭಾರತದ ದುರಂತ ಏನಿದೆ ಅಂತಂದ್ರೆ ಒಗ್ಗೂಡಿಕೆ, ನಮ್ಮನ್ನ ಒಡೆದು ಆಳ್ತಾ ಇದ್ದಾರೆ ಈ ದೇಶದೊಳಗೆ. ಒಡೆದು ಆಳೋದು ಈಗ ಜಾತಿ, ಧರ್ಮ, ಆಮೇಲೆ ವಿವಿಧ ರೀತಿ ವಿಚಾರಗಳನ್ನ ಒಡೆದು ಈ ಛಿದ್ರ ಛಿದ್ರವಾಗಿ ಬೌದ್ಧರು ಒಂದ್ ಕಡೆ ಸೇರಬಾರ್ದು, SC STಗಳು ಒಂದ್ ಕಡೆ ಸೇರಬಾರ್ದು.
ಅಂದ್ರೆ ಬೌದ್ಧರು ಒಗ್ಗಟ್ಟಿಲ್ಲ ಅಂತೀರಿ ನೀವು?
ಇಲ್ಲ, ಒಕ್ಕಟ್ಟಿಲ್ಲ ಅಂತ ಇಲ್ಲ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಬೌದ್ಧರೆಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ, ಬಟ್ ಹೊಡಿತಾ ಇದ್ದಾರೆ, ಇವತ್ತಿಗೂ ಕೂಡ ಹೊಡಿತಾ ಇದ್ದಾರೆ. ಬೌದ್ಧರು ಎಲ್ಲಿಯೂ ಕೂಡ ಒಗ್ಗಟ್ಟಿಲ್ಲ ಅಂತ. ಇವತ್ತು ನಾಗ್ಪುರೊಳಗೆ ನೀವು ಮೊನ್ನೆ ನಾವು ಸಭೆ ಮಾಡಿದ್ವಿ. ನಾಗ್ಪುರದಲ್ಲಿ ಸುಮಾರು 10,000 ಜನ ಸಭೆ ಸೇರಿದ್ದಾರೆ. ಅಲ್ಲಿ 10,000 ಬರೋ ಸಭೆಗೆ ನಾವು ಮಾಡಿದ್ವಿ. ಆಮೇಲೆ 3 ಗಂಟೆ ನಾವು ಪ್ರೆಸ್ ಮೀಟಿಂಗ್ ಮಾಡಿದ್ರೆ ಅಲ್ಲಿ ಸುಮಾರು 10,000 ಜನ ಈ ಸಭೆಯನ್ನ ಅಲಂಕರಿಸಿದ್ದಾರೆ. ಅಂದ್ರೆ ಬೌದ್ಧರು ಒಗ್ಗಟ್ಟಿದ್ದಾರೆ, ಒಳ್ಳೆ ವಿಚಾರಗಳನ್ನು ಇಟ್ಕೊಂಡು ಹೊಂಟಿದ್ವಿ. ಇವತ್ತು ನಾಗ್ಪುರದಿಂದ ಸುಮಾರು 50,000ರಿಂದ 60,000 ಜನ ನಾಗ್ಪುರದಿಂದ ಹೊಂಟಿದ್ದಾರೆ ಆ ಚಳವಳಿಗೆ. ಆಮೇಲೆ ನಮ್ಮ ಸಮತಾ ಸೈನಿಕ ದಳ ಏನಿದೆ ಅಲ್ಲಿ 10,000 ಜನರು ಸ್ವಯಂ ಸೇವಕರಾಗಿ ಕೆಲಸ ಮಾಡಲಿಕ್ಕೆ ನಿಯುಕ್ತಿಗೊಳಿಸಿದ್ದಾರೆ. ಆದರಣೀಯ ಭೀಮರಾವ್ ಸಾಹೇಬರು ಕೂಡ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ 10,000 ಸೈನಿಕರನ್ನ ಸಮತಾ ಸೈನಿಕ ದಳದವ್ರನ್ನ ಡೆಪ್ಯೂಟ್ ಮಾಡಿದ್ದಾರೆ ಅವರ ರಕ್ಷಣೆಗಾಗಿ. ಅವರ ಸ್ವಯಂ ಸೇವಕರ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಹಾಗೆ ನಿನ್ನೆ ನೀವು ನೋಡಿರ್ಬೇಕು, ಮುರ್ಮು ಅವರು ಚೈತ್ಯಭೂಮಿಗೆ ಭೇಟಿ ಕೊಟ್ಟಿದ್ದಾರೆ. ಮುರ್ಮು ಅವರು ಚೈತ್ಯಭೂಮಿ ಕೊಟ್ಟಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ. ರಾಷ್ಟ್ರಪತಿಗಳು, ಸನ್ಮಾನ್ಯ ರಾಷ್ಟ್ರಪತಿಗಳು ಮುರ್ಮು ಅವರು ಬಾಬಾ ಸಾಹೇಬರ ಚೈತ್ಯಭೂಮಿಗೆ ಭೇಟಿ ಕೊಟ್ಟರು. ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಬಯಸ್ತೇನೆ. ಒಳ್ಳೆಯ ಬೆಳವಣಿಗೆ ಇದೆ. ಸರ್ಕಾರ ಯಾವುದೇ ಇರಲಿ, ನಮ್ಗೆ ಅದು ಒಂದಿಲ್ಲ. ಆದರೆ ಬೌದ್ಧರ ಒಂದು ಒಗ್ಗೂಟವನ್ನು ಒಡೆಯುವಂಥ ಕೆಲಸವನ್ನು ಕೈ ಹಾಕಬಾರ್ದು ಸರ್ಕಾರ. ಬೌದ್ಧರ ವಿಚಾರಗಳಿಗೆ ಧಕ್ಕೆ ಬರುವಂಥದ್ದು ಕೆಲಸ ಮಾಡಬಾರ್ದು ಸರ್ಕಾರ. ಯಾವುದೇ ಸರ್ಕಾರ ಇರಲಿ, ನಾವು BJP ಸರ್ಕಾರ ಇರಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಇರಲಿ, ನಾವು
ಅಲ್ಲ, ಈಗ ಸರ್ಕಾರದ ಮೇಲೆ ಆರೋಪನೋ ಏನು ಸಾರ್ವಜನಿಕ ಯಾರ ಮೇಲೆ ಆರೋಪ ನಿಮ್ದು?
ಇದು ನಾವು ನೇರವಾಗಿ ಸರ್ಕಾರ ಮೇಲೆ ಇದೆ. ಸರ್ಕಾರ ಅಂದ್ರೆ ಹಿಂದಿನ ಸರ್ಕಾರಗಳು ಮಾಡೋದು ತಪ್ಪುಗಳು, ಇದ್ರ ಈ ಸರ್ಕಾರ ಮುಂದುವರ್ಸ್ಕೊಂಡು ಹೊಂಟಿದೆ. ಅದನ್ನ ಬಿಹಾರ ಸರ್ಕಾರ, ನಿತೀಶ್ ಕುಮಾರ್ ಸರ್ಕಾರ ಇದ್ದಾಗ ಇದನ್ನ ಇದನ್ನು ನಾವು ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೀವಿ. 91 ಒಳಗೆ ಸಸಾಯಿ ಬಂತೇಜ್ ಅವರು, ಪೂಜ್ಯ ಸುರೇಶ್ ಸಸಾಯಿ ಅವರು ಜಪಾನ್ದವರು, ಸೀನಿಯರ್ ಅವರು ಮಾಂಕ, ಅವ್ರ ನೇತೃತ್ವದೊಳಗೆ ನಾವು ಮನವಿ ಕೊಟ್ಟರು ಕೂಡ ಸ್ಪಂದಿಸಿಲ್ಲ ಸರ್ಕಾರ, ಇವತ್ತಿಗೂ ಸ್ಪಂದಿಸ್ತಾ ಇಲ್ಲ. ಅದು ಮುಂದುವರೆದಾಗಿದೆ.
ಇಲ್ಲ, ಈ ಕಾನೂನು ರಾಜ್ಯ ಸರ್ಕಾರದ್ದು ಕೇಂದ್ರ ಸರ್ಕಾರದ್ದು?
ರಾಜ್ಯ ಸರ್ಕಾರದ ಕಾನೂನು ಇದೆ. ಈಗ ನಾವು ಕೇಳಿದ್ರೆ, ರಾಜ್ಯ ಸರ್ಕಾರ ಕೇಳಿದ್ರೆ ಅವ್ರು ಕೇಂದ್ರ ಸರ್ಕಾರ ಹಾಕ್ತಾ ಇದ್ದಾರೆ. ನೀವು ಕೇಂದ್ರ ಸರ್ಕಾರದ ನೀವು ಅದು ವ್ಯಾಪ್ತಿಯೊಳಗೆ ಬರುತ್ತೆ, ನೀವು ಕೇಂದ್ರ ಸರ್ಕಾರ ಕೇಳ್ರಿ ಅಂತ ಹೇಳ್ತಾರೆ.
ಹೌದು, ರಾಜ್ಯ ಸರ್ಕಾರ ಹೆಂಗೆ ಬರ್ತಲ್ಲ? ರಾಜ್ಯಗಳೇ ಇದ್ದಿದ್ದಿಲ್ಲ ಅವಾಗ. ರಾಜ್ಯ ಸರ್ಕಾರ ಕಾನೂನು ಹೆಂಗೆ ಮಾಡ್ತಾರೆ?
ಅಲ್ಲಲ್ಲ, ಇಲ್ಲ, ಈಗ ಸರ್ ಇದು 49 ಆ್ಯಕ್ಟ್ ಏನು ಆದ ನಂತರ ಏನು ಆಯ್ತಲ್ಲ, ಸಂವಿಧಾನ ಜಾರಿ ಆಯ್ತಲ್ಲ, ಸಂವಿಧಾನ ಜಾರಿ ಆದ ನಂತರ 1991ರೊಳಗೆ ನಾವು ಹೋರಾಟ ಮಾಡಿದಾಗ ಸಸಾಯಿ ಬಂತೇಜಿಯವರು ಸರ್ಕಾರಕ್ಕೆ ಮನವಿ ಮಾಡಿದಾಗ ಇದು ಇಲ್ಲ ನಮ್ಮ ವ್ಯಾಪ್ತಿಯೊಳಗೆ ಬರಂಗಿಲ್ಲ ಅಂತೇಳಿ ಬಿಹಾರ ಸರ್ಕಾರದವರು ಹೇಳಿ ಕೈ ಚೆಲ್ಲಿ ಕೂತರು. ಅವ್ರು ತಪ್ಕೊಂಡ್ಬಿಟ್ರು ಕೇಂದ್ರ ಸರ್ಕಾರ. ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಅದನ್ನೇ ಸುಮ್ಮನೆ ನೆಪ ಮಾರಕ್ಕೆ ಮಾಡೋಣ ಅಂತ ಹೇಳೋದನ್ನ ಮುಂತಳ್ಳಿ
ಈಗ ಯಾರಂದ್ರದ ಕಾನೂನು BT ಅಂದ್ರೆ ಬೆಂಗಾಲ್ ಟೆನೆನ್ಸಿ ಆಕ್ಟ್.
ಬಿಹಾರ್.
ಅದು ಬೆಂಗಾಲ್ ಟೆನೆನ್ಸಿ ಆಕ್ಟ್ ಕೇಂದ್ರ ಸರ್ಕಾರ ಮಾಡಿದ್ದು ಆವಾಗ ಟೈಮ್, ಅದು ರಾಜ್ಯ ಸರ್ಕಾರ ಮಾಡಿದ್ದಿಲ್ಲ.
ಎಸ್ ಎಸ್
ಅದು ಕೇಂದ್ರ ಸರ್ಕಾರ
ರಾಜ್ಯ ಸರ್ಕಾರ ಬ್ರಿಟಿಷ್ ಸರ್ಕಾರ ಇದ್ದಾಗ ಸರ್ ನಾನು ಹೇಳೋದು ಮಾಡಿದ್ ಇದ್ದಿದ್ದಿಲ್ಲ.
ಅದೇ ಬ್ರಿಟಿಷ್ ಸರ್ಕಾರ ಮಾಡಿದ್ದು. ಬ್ರಿಟಿಷ್ ಸರ್ಕಾರ ರಾಜ್ಯ ಸರ್ಕಾರ ಅಂತಿದ್ದಿಲ್ಲ, ಅದು ಕೇಂದ್ರ ಸರ್ಕಾರ, ಯೂನಿಯನ್ ಆಫ್ ಬ್ರಿಟಿಷ್ ಅದು ಕೇಂದ್ರ ಸರ್ಕಾರದ ಥರ ಅದು.
ಎಸ್ ಎಸ್ ಎಸ್
ಈಗ ಮಾಡ್ಬೇಕಾದ್ರೆ ಅದನ್ನ ಬದಲಾವಣೆ ತರಬೇಕಾದ್ರೆ ಕೇಂದ್ರ ಸರ್ಕಾರ ಮಾಡಬೇಕು, ರಾಜ್ಯ ಸರ್ಕಾರ ಮಾಡ್ಬೇಕು, ಯಾರು ಮಾಡ್ಬೇಕು?
ಸರ್, ಎರಡೂ ಮಾಡ್ಬೇಕು. ಎರಡೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸಹಮತಿಯಿಂದ ಇದು ಮಾಡಬೇಕು, ಎರಡೂ ಕೂಡ ಮಾಡಬೇಕು. ಇದು ನಿತೀಶ್ ಕುಮಾರ್ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವರು ಒಪ್ಪಿಗೆ ಸಂಧಾನ ಮೂಲಕ ಇದನ್ನು ಬಗೆಹರಿಸುವಂಥ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಇವರು ಇವ್ರ ಹತ್ರ ಹೋದಾಗ ಅವ್ರಿಗೆ ಕೇಳ್ರಿ, ಅವ್ರ ಹತ್ರ ಹೋದಾಗ ನೀವು ರಾಜ್ಯ ಸರ್ಕಾರಕ್ಕೆ ಅಪೀಲ್ ಮಾಡ್ರಿ ನಾವು ಅಂತ ಸುಮಾರು ಬಾರಿ ಈ ರೀತಿಯಲ್ಲಿ ನಮ್ಮನ್ನ ಏನು ಸುಮ್ಮನೆ ಸಮಾಧಾನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಆಗಬಾರದು ಅಂತ ಹೇಳಿ ನಮ್ಮದು
ಇಲ್ಲಿ ಯಾವಾಗಿದೆ ಡೇಟು?
ನಾವು ಸಭೆಯನ್ನ ಇವತ್ತು ಇಲ್ಲಿ ಮಾಡ್ತಾ ಇದ್ದೇವೆ. 8ನೇ ತಾರೀಕು ಬೆಂಗಳೂರಿನಲ್ಲಿ ಸಭೆ ಮಾಡ್ತಾ ಇದ್ದೇವೆ. 8ನೇ ತಾರೀಕು ಎಲ್ಲರೂ ನಾವು ಕರ್ನಾಟಕದಿಂದ ಸುಮಾರು 1,000 ಜನ ಇಲ್ಲಿ ಈ ಶಾಂತಿ ಯಾತ್ರೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಲಿಕ್ಕೆ ನಾವು ಬೆಂಗಳೂರು ನಮ್ಮ ಕೇಂದ್ರ ಸ್ಥಾನ ಇರೋದ್ರಿಂದ ಅಲ್ಲಿ ನಾವು ಸಭೆ ಮಾಡ್ತಾ ಇದ್ದೇವೆ. ಅಲ್ಲಿ ಸಭೆ ಮಾಡಿ ನಾವು ಎಲ್ಲವನ್ನ ವ್ಯವಸ್ಥಿತವಾಗಿ ಹೋಗುವಂಥದ್ದು. ಈಗಾಗಲೇ ನಾವು ಟಿಕೆಟ್ಗಳನ್ನು ಮಾಡಿಸಿದಾಗಿದೆ.
ಅಂದಾಜು ಕರ್ನಾಟಕದಿಂದ ಎಷ್ಟು ಜನ ಹೋಗ್ತಾರೆ?
ನಾವು ಸಾವಿರ ಜನರ ಸಂಖ್ಯೆ ಇಟ್ಕೊಂಡಿದ್ದೀವಿ. ನಾವು ಪ್ರತಿ ಜಿಲ್ಲೆಯಿಂದ ಒಂದು 50 ಜನರನ್ನು ಕರ್ಕೊಂಡು ಹೋಗುವಂಥದ್ದು ಒಂದು ನಾವು ಇಟ್ಕೊಂಡು 1500 ಜನ ಆಗುತ್ತೆ. ಅದಾಗಿ ಕೂಡ ಒಂದು 1000 ಸಂಖ್ಯೆ ಒಂದು ನಾವು ಎಲ್ಲಿ ಸೇರಬೇಕು ಅಂತೇಳಿ ಈಗ ನಿನ್ನೆ ಗುಲ್ಬರ್ಗದಲ್ಲಿ ನಾವು ಪ್ರೆಸ್ ಮೀಟಿಂಗ್ ಮಾಡಿದ್ದೀವಿ. ಸುಮಾರು ಒಂದು 100 ಜನ ಆನ್ ರೆಕಾರ್ಡೆಡ್ ನಮ್ಮ ರೆಡಿ ಇದ್ದಾರೆ, ಟಿಕೆಟ್ ಆಗಿದೆ. ಈಗ ನಮ್ಮ ಬಿಜಾಪುರದಲ್ಲಿ ಸುಮಾರು ಈಗ ನಾವು ಸುಮಾರು ಒಂದು 50 ಜನರದ ಟಿಕೆಟ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ, ಬರ್ರಿ ಈ ಹೋರಾಟವನ್ನು ಬೆಂಬಲಿಸಿ ಅಂತೇಳಿ ನಾವು ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ.
Okay okay right.
ಇದು ಕಾನೂನು ರೀತಿ ಕೇಳಕ್ ಆಗೋದಿಲ್ಲ.
ಸರ್, ಕಾನೂನು ಸುಪ್ರೀಂ ಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಒಳಗೂ ನಾವು ಇದನ್ನ ಅಪೀಲ್ ಮಾಡಿದ್ವಿ ಸರ್. ಸುಪ್ರೀಂ ಕೋರ್ಟ್ ಒಳಗೂ ಅಪೀಲ್ ಮಾಡಿದ್ವಿ ನಾವು ಸರ್. ಸುಪ್ರೀಂ ಕೋರ್ಟ್ ಒಳಗೂ ನಾವು ಅಪೀಲ್ ಮಾಡಿದೀವಿ. ಸುಪ್ರೀಂ ಕೋರ್ಟ್ ಒಳಗೂ ಈ ಕೇಸ್ ನಡೆದಿದೆ, ಸುಪ್ರೀಂ ಕೋರ್ಟ್ ಒಳಗೂ ನಡೆದಿದೆ, ಅಪೀಲ್ ಮಾಡಿದೀವಿ. ಸುಪ್ರೀಂ ಕೋರ್ಟ್ ಒಳಗೂ ಕೂಡ ಈಗ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಹೋರಾಟಗಳು ನಡೆದಿದೆ. ಕಾನೂನು ಮುಖಾಂತರ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲ ಅಂತಿಲ್ಲ ಸರ್. ಸುಪ್ರೀಂ ಕೋರ್ಟ್ ಒಳಗೂ ನಾವು ಅಪೀಲ್ ಮಾಡಿದ್ದೀವಿ.
ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ಇದು ಸಂಸ್ಥೆಯನ್ನ.
ಇದಕ್ಕೆ
ಅಂದ್ರೆ ಆಡಳಿತ ಮಂಡಳಿ ಬರೇ ಬುದ್ಧಿಸ್ಟ್ ಯಾರಿದ್ದಾರೆ ಅವ್ರು ಮಾತ್ರ ಇರಬೇಕು, ಅನ್ಯದವರು ಯಾರ?
ಸರ್, ಈಗ ನಮ್ದೇನು ವಾದ ಐತಿ ಕ್ಲಿಯರ್ ಆಗಿ. ಈಗ ಬೇರೆ ಬೇರೆ ಕಮ್ಯುನಿಟಿ, ಹಿಂದೂ ಮತ್ತು ಬೇರೆ ಬೇರೆ ಮುಸ್ಲಿಂ ಕಮ್ಯುನಿಟಿದು ಅವ್ರ ಕಮ್ಯುನಿಟಿ ಅವ್ರನ್ನ ಮಾತ್ರ ಅಲ್ಲಿ ದೇವಸ್ಥಾನ ಆಗಲಿ ಇನ್ನೊಂದು ಬೇರೆ ಬೇರೆ ಕಮಿಟಿ ಮಾಡಬೇಕು ಕೂಡ ಅವ್ರನ್ನೇ ಮಾಡಿರುವಂಥದ್ದು ಪ್ರತೀತಿನೂ ಅದ, ಅದು ಸರ್ಕಾರದ ನಿಯಮ ಕೂಡ ಐತಿ.
ಅಲ್ಲ, ಕ್ರಿಶ್ಚಿಯನ್ ಕೂಡ
ಬಟ್ ಇವತ್ತು ಬುದ್ಧ ಗಯಾದಲ್ಲಿ 4 ಜನ ಹಿಂದೂಗಳನ್ನ, 4 ಜನ ಬೌದ್ಧರನ್ನ ಇಲ್ಲಿ ಇವತ್ತು ಏನದ ಕಮಿಟಿ ಒಳಗೆ ಹಾಕ್ಯಾರಲ್ಲ, ಹಿಂದೂಗಳಾದವರು ಬೌದ್ಧ ಧರ್ಮವನ್ನ ತಲೆ ತಲಾಂತರದಿಂದ ಒಡ್ಕೊಂಡು ಬಂದಿರುವಂಥದ್ದು, ತುಳ್ಕೊಂಡು ಬಂದಿರುವಂಥದ್ದು ಇವತ್ತವರೆಗೂ ಕೂಡ. ಅದಕ್ಕೋಸ್ಕರ ನಮ್ದು ಕ್ಲಿಯರ್ ಆಗಿ ವಾದ ಐತಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ನಾವು ಒತ್ತಾಸೆಯನ್ನು ಮಾಡ್ತಾ ಇದ್ದೀವಿ. ಈ ಏನು ಬುದ್ಧಗಯ ಇದೆಯಲ್ಲ, ಇದರಲ್ಲಿ ಬುದ್ಧರನ್ನ ಮತ್ತು ಬೌದ್ಧಿಸಮ್ ಯಾರು ಅವ್ರು ನಂಬ್ಕೊಂಡಿದ್ದಾರೆ, ಬುದ್ಧರನ್ನ ಯಾರು ಆರಾಧಿಸ್ತಾರೆ, ಬುದ್ಧರ ದಾರಿಯೊಳಗೆ ನಡೀತಾರೆ, ಅವ್ರನ್ನ ಮಾತ್ರ ಇಲ್ಲಿ ಮಾಡ್ಬೇಕು ಅನ್ನುವಂಥದ್ದು ನಮ್ದು ಕ್ಲಿಯರ್ ಒತ್ತಾಯ ಇದೆ.
ಅಲ್ಲ, ಅದೇ ಈಗ ಅವರು ಬುದ್ಧರನ್ನ ಆರಾಧಿಸ್ತಾ ಇದ್ದಾರೆ, ಬುದ್ಧರನ್ನ ಪೂಜಿಸ್ತಾ ಇದಾರಲ್ಲ, ತಪ್ಪೇನಿದೆ ಅದು?
ಸರ್, ನಮ್ದು ಪೂಜೆ ಮಾಡಬೇಕು, ಆರತಿ ಮಾಡ್ಬೇಕು ಅನ್ನೋದು ಬೌದ್ಧ ಧರ್ಮದೊಳಗೆ ಎಲ್ಲೂ ಇಲ್ಲ.
ಅವರು ಬುದ್ಧನ.
ಬುದ್ಧನ ಏನು ಇವತ್ತು ನಮ್ಮ ಬೋಧನೆಗಳಿದಾವಲ್ಲ, ಅವು ಸಮಾಜಕ್ಕೆ, ಎಲ್ಲ ಸಮಾಜಗಳಿಗೂ ಕೂಡ ಒಟ್ಟುಗೂಡಿಸುವಂಥದ್ದು, ಸಮಾಜವನ್ನ ಶಾಂತಿಯತ್ತ ತೆಗೆದುಕೊಂಡು ಹೋಗುವಂಥದ್ದು ಕೆಲಸ ಮಾತ್ರ ಬೌದ್ಧ ಧರ್ಮ ಮಾಡ್ಕೊಂಡು ಬಂದಿದೆ. ಬಟ್ ಹಿಂದೂ ಧರ್ಮದಲ್ಲಿ ಇವತ್ತಿಗೂ ಕೂಡ ಅದು ಆಗ್ತಾ ಇಲ್ಲ. ಪ್ರತಿ ಇದ್ರೊಳಗೂ ಕೂಡ ವರ್ಣಾಶ್ರಮ ಏನಿದೆಯಲ್ಲ ಅದರಲ್ಲೂ ಕೂಡ ಡಿವೈಡ್ ಮಾಡ್ತಾರೆ. ಮುಂದೆ ಜಾತಿ ಜಾತಿನಲ್ಲಿ ಡಿವೈಡ್ ಮಾಡ್ತಾರೆ. ಜಾತಿಗಳ ಜೊತೆ ನಡುವೆ ಜಗಳ ಹಚ್ಚುವಂಥ ಕೆಲಸ ಕೂಡ ಇವತ್ತು ಹಿಂದೂ ಅನ್ನುವಂಥವ್ರು ಯಾರಿದ್ದಾರೆ, ಇವತ್ತು ಹಿಂದೂ ಧರ್ಮದ ಪ್ರತಿಪಾದಕರು ಯಾರಿದ್ದಾರೆ, ಅವರೆಲ್ಲರೂ ಕೂಡ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಬೌದ್ಧ ಗಯಾದಲ್ಲಿ ನಮ್ದು ಒತ್ತಾಸೆ ಏನು ಕ್ಲಿಯರ್ ಆಗಿ ಇರೋದು ಅಂಥದ್ದು, ಬೌದ್ಧ ಧರ್ಮದ ಯಾರು ಅನುಯಾಯಿಗಳಿದ್ದಾರೆ ಅವ್ರನ್ನ ಮಾತ್ರ ಕಮಿಟಿಲಿ ಹಾಕಬೇಕು.
ಬೌದ್ಧ ಧರ್ಮಕ್ಕೆ ಹಸ್ತಾಂತರ ಮಾಡಬೇಕು ಅನ್ನೋದು.
ಅದು ಬೌದ್ಧ ಧರ್ಮಕ್ಕೆ ಪೂರ್ತಿಯಾಗಿ ಹಸ್ತಾಂತರ ಮಾಡಬೇಕು.
ಅಲ್ಲ, ಇದು ಬೌದ್ಧ ಧರ್ಮ ನಿಮ್ದು ಹಿಂದುತ್ವ ಪ್ರತಿಪಾದನೆ ಇಲ್ಲ ಅಂತೀರಿ ಇವಾಗ.
ಇಲ್ಲ ಇಲ್ಲ.
ಹೌದು, ನಾವು ಹಿಂದುತ್ವದ ಹೊರತುಪಡಿಸಿ ಬುದ್ಧ ಧರ್ಮವನ್ನು ಕಟ್ಟಿರುವಂಥದ್ದು. ಹಿಂದುತ್ವದಲ್ಲಿ ಇರ್ತಕ್ಕಂಥ ನ್ಯೂನತೆಗಳೇನಿದಾವೆ, ತಾರತಮ್ಯಗಳೇನಿದಾವೆ, ಹಿಂದುತ್ವದಲ್ಲಿ ಇರ್ತಕ್ಕಂಥ ಈ ಜಾತಿ ವ್ಯವಸ್ಥೆ ಏನಿದೆ, ವರ್ಣ ವ್ಯವಸ್ಥೆ ಏನದೆ, ಎಲ್ಲವನ್ನು ವಿರೋಧಿಸುವಂಥ ಕೆಲಸ ನಮ್ಮ ಬೌದ್ಧ ಧರ್ಮ ಮಾಡ್ತದೆ.
ಬೌದ್ಧ ಧರ್ಮ ಒಂದು ಇಂಡಿಪೆಂಡೆಂಟ್ ಧರ್ಮ ಆಗಿರೋದ್ರಿಂದ ಈ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮಗಳ ಪವಿತ್ರ ಸ್ಥಾನಗಳು ಹೇಗೆ ಅವರ ಅಧೀನದಲ್ಲಿದೆಯೋ ಹಾಗೆ ಬೌದ್ಧ ಧರ್ಮನೂ ಸಹ ಬುದ್ಧಿಸ್ಟರ ಅಧೀನದಲ್ಲಿ ಇರಬೇಕು ಅನ್ನೋದು ಒಂದು ಒತ್ತಾಸೆ.
ಈಗ ಯಾರ ಆಧೀನದಲ್ಲಿದೆ? ಯಾರ ಆಧೀನದಲ್ಲಿದೆ?
ಈಗ ಸರ್ಕಾರದಲ್ಲಿ 8 ಜನರ ಕಮಿಟಿ ಇದೆ.
ಈಗ ಸರ್ಕಾರ ಈಗ ಹಿಂದೂಗಳು ಹಿಂದೂಗಳನ್ನ ಅದರಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸು ಪದಾಧಿಕಾರಿಗಳು ಇದ್ದಾರೆ.
ಯಾರು, ಯಾವ ಒಂದು ಸಮುದಾಯಕ್ಕೆ ಸೇರಿದವರು ಇದ್ದಾರೋ ಯಾರಿದ್ದಾರೆ ಅಂತ
ಹೌದೌದು, ಬ್ರಾಹ್ಮಣ ಸಮುದಾಯಕ್ಕೆ ಬ್ರಾಹ್ಮಣರು
ಬ್ರಾಹ್ಮಣ ಸಮುದಾಯ, ಎಸ್, ಬ್ರಾಹ್ಮಣ ಸಮುದಾಯ ಎಸ್ ಸರ್.
ಅವ್ರು ಅದನ್ನ
ಕಂಟ್ರೋಲ್ ಮಾಡ್ತಾ ಇದ್ದಾರೆ.
4 ಜನ ಇದ್ದಾರೆ.
ಅಲ್ಲ, ಪ್ಯೂರ್ಲಿ ಬ್ರಾಹ್ಮಣರಿದ್ದಾರೆ. ಹಿಂದೂಗಳಂತಂದ್ರೆ ನಾವು ತಪ್ಪಿಕೊಳ್ಳೋದು ಬೇಡ. ಇಲ್ಲಿ ವರ್ಣಾಶ್ರಮ ಪದ್ಧತಿಯನ್ನು ಜಾರಿ ಮಾಡುವಂಥ ಬ್ರಾಹ್ಮಣರಿದ್ದಾರೆ. ಆ ಬ್ರಾಹ್ಮಣ ವ್ಯವಸ್ಥೆ ಅದನ್ನ ತನ್ನ ಕಂಟ್ರೋಲ್ ಇಟ್ಕೊಂಡಿದೆ.
ಇಲ್ಲ ಸಾಬ್ರ, ನೀವು ಹೇಳಿದ್ರಿ 4 ಜನ ಬುದ್ಧಿಸ್ಟ್ಗಳು, 4 ಜನ ಹಿಂದೂಗಳು ಅದಾರ.
ಕ್ಲಿಯರ್ ಕಟ್ ಆಗಿ. ಎಸ್,
ಇನ್ನೂ 4 ಜನ ಅಂದ್ರೆ ಈಕ್ವಲ್ ಐತಿ. ಆ ಉಳ್ಕಿದ 4 ಜನ ಏನ್ ಮಾಡತ್ತಾರ ಅಲ್ಲಿ?
ಇಲ್ಲ ಅವರು
ಅಲ್ಲ, ಈಗ ಅದನ್ನೇ ನಾವು ಹೇಳ್ತಾರ ಸರ್,
ಒಬ್ರು ಯಾರೋ ಒಬ್ರು ಮಾತಾಡ.
ಅದು ಸರ್ಕಾರ ಕಂಟ್ರೋಲ್, ಡೆಪ್ಟಿ ಕಮಿಷನರ್ ಅದರ ಅಧ್ಯಕ್ಷರಿರೋದ್ರಿಂದ ಡೆಪ್ಟಿ ಆ ಸರ್ಕಾರಗಳು ಏನು ಹೇಳ್ತದೆ ಅದನ್ನು ಅಲ್ಲಿ ಪ್ರತಿಪಾದಿಸ್ತಾರೆ.
ನಾಲ್ಕು
ಮತ್ತೆ 4 ಜನ ಅದಾರಲ್ಲ, ಬುದ್ಧಿಸ್ಟ್ ಅದಾರಲ್ಲ, ಅವ್ರು ಏನ್ ಮಾಡತ್ತಾರ?
ಇದ್ದರೂ ಸಹ ಸರಿ, ಅದು ಸರ್ಕಾರ ಮತ್ತು ಇದು ಡೆಪ್ಯೂಟಿ ಕಮಿಷನರು ಮತ್ತು ಈ ಹಿಂದೂ ಸಾಮ್ರಾಜ್ಯ, ಹಿಂದೂ ಏನು ಬ್ರಾಹ್ಮಣಶಾಹಿ ಏನಿದಾರಲ್ಲ ಆ ಆಡಳಿತವನ್ನು ಅಲ್ಲಿ ಪ್ರತಿಪಾದಿಸ್ತಾ ಇದ್ದಾರೆ.
ಎಸ್ ಎಸ್
ಆ ವ್ಯವಸ್ಥೆಯನ್ನು
ನನ್ನ ಪ್ರಶ್ನೆನ ಉತ್ತರ, ಉಳ್ಕಿದ 4 ಜನ ಏನ್ ಮಾಡತ್ತಾರ ಅವರು?
ಅವ್ರದ್ದು ಯಾರೂ ಕೇಳೋದೇ ಇಲ್ಲ, ನಡೆಯೋದೇ ಇಲ್ಲ ಅಲ್ಲಿ.
ಈಗ ಅವ್ರದ್ದು ನಡೀದೇ ಇರೋದ್ರಿಂದ ಸರ್ ಇವತ್ತು ನಾವು ಇವತ್ತೇನು ಬೌದ್ಧ ಅಂತಾನೆ
ಈ ಸರ್ಕಾರದ ಅಧೀನದಲ್ಲಿ
ಮತ್ತೆ ಎಂತಾರ ಒಬ್ಬ ದನಿ ಎತ್ತಾರ ಇಲ್ಲ, ನಮ್ಗೆ ನಡ್ಯಾಕ ಆಗ್ತಿಲ್ಲ, ನಮ್ಗೇನು ಕೆಲಸ ಮಾಡಕ್ ಆಗ್ತಿಲ್ಲ, ಅವ್ರಿಗೆ ಮಾತಾಡಿಲ್ಲ ಅವರು.
ದನಿ ಎತ್ತಿ 43 ಅಲ್ಲ 43ರಿಂದ 1943ರಿಂದ
ಆ 4 ಜನ 43ರಿಂದ ಇರುವುದಿಲ್ಲ, ಬದಲಾದಂಗೆ ಅವ್ರು ಚೇಂಜ್ ಆಗ್ತಾರ, ಕಾಯಂ ಅವರೇ ಇರುವುದಿಲ್ಲ, ಅವ್ರು
ಅದು ಪ್ರತಿನಿಧಿಗಳಿರ್ತಾರೆ. ಹೌದು ಹೌದು,
ಅಂದ್ರೆ ನೀವು ಸರ್ ಈಗ
ಸಾಯ್ತಾರೋ ಚೇಂಜ್ ಆಗ್ತಾರೆ ಸರ್. ಆ 4ರೊಳಗೆ ಯಾರು ಒಬ್ರು ಹಿಂದೂ ಓದಿದ್ ದನಿ ಒತ್ತಿಲ್ಲ ಏನು?
ಎತ್ತಾ ಇದ್ದಾರೆ, ಪ್ರತಿ ಸಲನೂ ಎತ್ತಾರೆ, ಅವ್ರದ್ದು ಯಾವುದು ನಡೆಯೋದಿಲ್ಲ. ಸರ್ಕಾರ ಮತ್ತು
ಅಂದ್ರೆ ಒಟ್ಟಾರೆ ನೀವು ಬೌದ್ಧ ಧರ್ಮೀಯರ ಕೈಯಲ್ಲಿ ಅದು ಇರಬೇಕು, ಮತ್ತೊಬ್ರು ಯಾರು ಇದರಲ್ಲಿ ಎಂಟ್ರಿ ಆಗಬಾರ್ದು ಅನ್ನೋದು ನಿಮ್ಮ
ಬುದ್ಧಗಯವನ್ನು ಕೊಡ್ಬೇಕು. ಎಸ್, ಹಸ್ತಕ್ಷೇಪ ಮಾಡಬಾರ್ದು.
ಅಲ್ಲ ಅಲ್ಲ ಹೌದು, ಕ್ರಿಶ್ಚಿಯನ್ರು ಹೇಗಿದ್ದಾರೆ, ಮುಸ್ಲಿಮರು ಹೇಗೆ ಅವರು ಪವಿತ್ರ ಸ್ಥಳಗಳು ಯಾರು ಬೇರೆಯವ್ರ ಕೈಲಿದೆ, ಇದು ಹಿಂದೂ ಧರ್ಮದ ಹೇಗಿದೆ, ಬೇರೆಯವರು ಇದ್ದಾರೆ ಅಲ್ಲಿ ಇಲ್ಲ.
ಮೂಲ ಉದ್ದೇಶ.
ಹಾಗೆ ನಮ್ಮ ರಾಮ ಮಂದಿರ ಹೇಗಿದೆ, ಹಾಗೆ ನಮ್ಮದು ಸಹ ನಮ್ಮ ಒಂದು ಅಧೀನದಲ್ಲಿ ಇರಬೇಕು ಅನ್ನೋದು
ರಾಮ ಮಂದಿರ ಹಿಂದೂಗಳ ಕೈಯಲ್ಲೇ ಇದೆ.
ರೈಟ್ ಸರ್, ಆಯ್ತಲ್ಲ?
ಎಸ್
ಓಕೆ, ಹಾಂ ಹಾಂ,
ಅದೊಂದಿಟ್ಟು ಇದು
ಏ ಚೇರ
ಮೊಬೈಲ್ ಸೈಲೆಂಟ್ ಮಾಡಿ.
वो माइक देखो जरा, पहले चालू है नहीं देखो, वो हमारा माइक कहाँ है देखो।
ಏ
नहीं
नहीं, लाइन बंद है। हमारा माइक कहाँ है देखो। हाँ, अच्छा।
ಸ್ಪೀಕರ್ ಅಲ್ಲಿ ಬಾಜು ಇಡ್ರಿ,
ಲೈಟ್ ಐತಿ
ಅದು ಬಾಜು ಇಡ್ರಿ.
ಅಲ್ಲಿ ಕೆಳಗೆ ಇಟ್ಬಿಡ ಅಲ್ಲಿ.
ಹಾಂ,
ಎಸ್, ಎಲ್ಲರಿಗೂ
ಹೇಳಿ ಸರ್.
ಇಂಟರ್ನ್ಯಾಷನಲ್ ಬುದ್ಧಿಸ್ಟ್ ಆರ್ಗನೈಸೇಷನ್ ಬೋಧಿಧಮ್ಮ ಬಂತೇಜಿ ಅವ್ರದ್ದು ಒಂದು ನೇತೃತ್ವದಲ್ಲಿ ಮೊದಲ ಸ್ವರಾಜ್ ಸೊಸೈಟಿ ಒಂದು ಏನು ಅವರ ಬಂತೇಜಿ ಅದಾರಲ್ಲ, ಅವ್ರ ನೇತೃತ್ವದಲ್ಲಿ ಮಹಾಬೋಧಿ ಮಹಾಮುಕ್ತಿ ಆಂದೋಲನದ ಇದು ನೇತೃತ್ವ ಒಳಗೆ ಸ್ವರಾಜ್ ಸೊಸೈಟಿ ಬಂತೇಜಿಯವರು ಇದ್ದರು. ಅದ್ರ ನಂತರ ಅದ್ರದ ಮುಂಚೂಣಿ ಒಳಗಿದ್ದವರೇ ಬೋಧಿಧಮ್ಮ ಬಂತೇಜಿ ಅವರು. ಆ ಬೋಧಿಧಮ್ಮ ಬಂತೇಜಿ ಅವರಿಗೆ ಯಾವುದೇ ರೀತಿ ಇದು ನನ್ನ ಮೊದಲು ನನ್ನ ವೈಯಕ್ತಿಕ ಅಪ್ರೋಚ. ಆಮೇಲೆ ಬಂತೇಜಿಯವರಿಗೆ ಯಾವುದೇ ರೀತಿ ಪರಿಗಣಿಸಿಲ್ಲ. ಇಲ್ಲಿ ಮುಂದಾಳತ್ವ ಇದ್ದವರೇ ಆಗಲಿ, ಅಲ್ಲಿ ಎಲ್ಲದಾರಲ್ಲ ಅವ್ರು ಯಾರೂ ಇದಕ್ಕೆ ಈ ಹೋರಾಟದಲ್ಲಿ ಇದ್ದವರಲ್ಲ. ಮೊದಲ ಇದನ್ನ ಯಾರೂ ಈ ಹೋರಾಟದಲ್ಲಿ ಇದ್ದವರಲ್ಲ. ಈಗ ರಾಜಕೀಯ ಪ್ರೇರಿತವಾಗಿ ಈಗ ಇದನ್ನ ಸತ್ಯ ಹೇಳ್ಬೇಕಂದ್ರ ಈ ಹೋರಾಟದ ಫಲವನ್ನು ಏನು ನಾಗಾರ್ಜುನ ಸೊಸೈಟಿ ಬಂತೇಜಿ ಇದಾರಲ್ಲ, ಇದು SC ST ಆಯೋಗದ ಅಧ್ಯಕ್ಷೆಯಾಗಿ ಆ ಫಲವನ್ನು ಅನುಭವಿಸಿದರು ಅವರು. ಅವರು ಗುರುಗಳೇ, ಬೋಧಿಧರ್ಮರು ಗುರುಗಳವರು. ಈಗ ಇದು ರಾಜಕೀಯ ಪ್ರೇರಿತವಾಗಿ ಇದೆ ವಿನ ಇದು ಯಾವುದೇ ಸತ್ಯವಾಗಿ ಆಗ್ಬೇಕನ್ನಂತೂ ಒಂದು ಯಾವ ಸತ್ಯ ಇದು ಇದಿಲ್ಲ. ಯಾಕಂದರೆ ಇದು ನಿಜವಾಗಿ ಹೋರಾಟ ಏನದಲ್ಲ, ಬೋಧಿಧರ್ಮ ಬಂತೇಜವರು ಏನು ಹೋರಾಟ ಇದಲ್ಲ, ಆ ಹೋರಾಟವನ್ನು ಫಲವನ್ನು ಇವರು ಬೋಧಿ ಪ್ರಜ್ಞಾಶೀಲಿ ಏನು ಈಗೇನು ಬಂತೇಜವ್ರು ಅದಾರಲ್ಲ, ಈ ಹೋರಾಟದ ಮುಂಚೆ ಅವರು 5 ವರ್ಷ ಇದೇ ಮಹಾಬೋಧಿ ಮಹಾ ಸೊಸೈಟಿದು 5 ವರ್ಷ ಸೆಕ್ರೆಟರಿ ಆಗಿದ್ದರು. ಆ ಟೈಮ್ ಒಳಗೆ ಅವರಂತ ಆ ಅಧಿಕಾರ ಇದ್ದಿತ್ತಲ್ಲ, ಆ ಬ್ರಾಹ್ಮಣರು ಯಾರೋ ಅವರು ಪೂಜೆ ಪುನಸ್ಕಾರ ಮಾಡೋದು ತೆಗೆದು ಹಾಕ್ಬೇಕನ್ನಂಥದ್ದು ಅವಾಗ ಯಾಕೆ ಅದು ಬಂದಿಲ್ಲ? ಒಟ್ಟಾರೆ ಈ ಹೋರಾಟಕ್ಕೆ ನನ್ನ ವೈಯಕ್ತಿಕ ಮತ್ತು ಬೋಧಿಧಮ್ಮ ಬಂತೇಜಿಯವರ ಇಂಟರ್ನ್ಯಾಷನಲ್ ಬುದ್ಧಿಸ್ಟ್ ಆರ್ಗನೈಸೇಷನ್ ಸಂಘಟನೆಯಿಂದ ನಮ್ಮದು ಸಹಮತಿ ಇಲ್ಲ,
ವಿರೋಧಿಸ್ತೀರಿ ನೀವು ಇದಕ್ಕೆ?
ವಿರೋಧ ಸಹಮತಿ ಇಲ್ಲ ನಮ್ಮದು.
ಅದು ಒಪ್ಪಿಗೆ ಸೂಚಿಸಲ್ಲ.
ಮಾಡೋರು ಮಾಡಲಿ ಅಂತ ಹೇಳ್ತೀವಿ, ಆದ್ರೆ ಸತ್ಯವನ್ನೇ ಹೇಳ್ಬೇಕಿಲ್ಲಿ. ಈಗ ಯಾರು ನಮ್ಮ ಗುರುಗಳು ಹೇಳ್ತೀವಲ್ಲ, ಅವ್ರು ಸತ್ಯ ಹೇಳ್ಬೇಕಲ್ಲಿ
ಅಂದ್ರೆ ಇದು ರಾಜಕೀಯ ಅಲ್ಲಲ್ಲ, ಈಗ ಇದ್ರ ರಾಜಕೀಯ ಪ್ರೇರಿತ ಅಂದ್ರೆ ನೀವು ಯಾವ ರೀತಿ ರಾಜಕೀಯ ಪ್ರೇರಿತ?
100%. ರಾಜಕೀಯ ಈಗ ಇದು ಹೋರಾಟ ಮಾಡ್ಕೊಂಡು ಮುಂದೊಂದು ಯಾವುದೋ ಒಂದು ಆಯೋಗದ ಅಧ್ಯಕ್ಷರೇ ಆಗಲಿ ಸೆಕ್ರೆಟರಿ ಆಗಲಿ ಯಾವುದೇ ಒಂದು ಹಾಕೊಂಡ್ ಬಿಡ್ತಾರೆ ಅಷ್ಟೇ. ಅದು ಮುಕ್ತಿ ಮಾಡ್ಬೇಕಂತದ್ದು ಯಾರ ತಲೆಗೂ ಇಲ್ಲಿದ್ದು ಅದು ಬೇಸಿಕ್ ಅದಲ್ಲ. ಅಲ್ಲಿ ಆಡಳಿತ ಏನಿರ್ತಲ್ಲ, ಬಿಹಾರ ಆಡಳಿತದಾಗ ನಾವು ಹೋರಾಟ ಮಾಡಿ ಅಲ್ಲಿಯನ್ನು ಉತ್ತರ ತಗೋಬೇಕಾಗ್ತದೆ. ಇದು ಹೆಸರಿಗೆ ಮಾತ್ರ ತಮ್ಮ ತಮ್ಮ ಹೆಸರು ಮಾಡ್ಕೊಳಕ್ಕೆ ಅದನ್ನು ಮಾಡ್ಕೋತಾ ಇದ್ದಾರೆ. ಅದನ್ನ ಬಿಟ್ಟು ಇಲ್ಲಿ ಏನು ಅಂತ ಪರಿ ಹೋರಾಟ ಮಾಡಿ ಮುಕ್ತಿ ಮಾಡೋದಂತ ಇಲ್ಲ. ಮಾಡೋರು ನಿಜವಾಗಿ ಮಾಡೋರ ಇಲ್ಲಿ ಪರಿಗಣಿಸಿಲ್ಲ.